ನಾನು ಕರಸೇವಕ, ನನ್ನನ್ನು ಬಂಧಿಸಿ ಎಂದು ಬಿಜೆಪಿಯವರು ಆರಂಭಿಸಿರುವ ಅಭಿಯಾನಕ್ಕೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿರುಗೇಟು ನೀಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ತಪ್ಪು ಮಾಡಿದ್ರೆ ಬಂಧಿಸೋಕೆ ಸಾಧ್ಯ, ತಪ್ಪೇ ಮಾಡಿಲ್ಲ ಅಂದ್ರೆ ಪೊಲೀಸರು ಹೇಗೆ ಬಂಧಿಸ್ತಾರೆ ಎಂದು ಬಿಜೆಪಿಯವರಿಗೆ ಮಧು ಬಂಗಾರಪ್ಪ ತಿರುಗೇಟು ಕೊಟ್ಟಿದ್ದಾರೆ.
ರೆಸಿಗ್ನೇಷನ್ ಕೊಡ್ತಿದ್ರಲ್ಲ, ಮೋಸ್ಟ್ಲಿ ಇವರೇನೋ ಪಾಪದ ಕೆಲಸ ಮಾಡಿರ್ಬೋದಾ, ನನ್ನನ್ನು ಬಂಧಿಸಿ ಅಂತ ಯಾರು ಹೇಳ್ತಾರೆ? ತಪ್ಪು ಮಾಡಿದರೆ ಹೇಳ್ತಾರೆ. ಕಾನೂನಲ್ಲಿ ಅವ್ರು ತಪ್ಪು ಮಾಡಿದರೆ ಬಂಧಿಸಲಿ, ತಪ್ಪು ಮಾಡಿಲ್ಲ ಅಂದರೆ ಬಿಟ್ಬಿಡಲಿ ಅವ್ರನ್ನ ಅಷ್ಟೇ, ಇನ್ನೇನು ಮಾಡೋಕ್ಕಾಗತ್ತೆ? ನಮ್ಮ ದೇಶದೊಳಗೆ ಎಲ್ಲ ಜಾತಿ ಧರ್ಮದವರು ಕೂಡ ಬದುಕಿ ಬಾಳ್ತಕ್ಕಂಥ ಒಂದು ವಿಭಿನ್ನವಾಗಿರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವದಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಬದುಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವೆಲ್ಲರೂ ಕೂಡ ಪಡ್ಕೊಂಡಿದ್ದೀವಿ. ನಾವೆಲ್ಲ ಭಾಗ್ಯವಂತರು. ಅದನ್ನು ಹೋಗಿ ಯಾವುದೋ ಒಂದು ವಿಚಾರವನ್ನು ತಗೊಂಡು ಕಾನೂನು ಆಳಬೇಕು. ಯಾವಾಗಲೂ ಸರ್ಕಾರಗಳು ಕಾನೂನು ರೀತಿಯಲ್ಲಿ ಆಳಬೇಕು. ಆ ಸರ್ಕಾರಗಳು ಎಲೆಕ್ಟೆಡ್ ಇದ್ದಾಗ ಅವ್ರೇನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ಗೌರವ ಕೊಡಬೇಕಾಗ್ತದೆ. ಅದನ್ನು ಮುಂದೆ ತೊಗೊಂಡು ಹೋಗ್ಬೇಕು. ಅದಕ್ಕೆ ರಾಜಕೀಯವಾಗಿ ತೊಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆನ ನನಗೆ ವೈಯಕ್ತಿಕವಾಗಿ ನನಗೆ ಹಂಗೆ ಅನಿಸ್ತಾ ಇದೆ. ಚುನಾವಣೆ ಹತ್ತಿರ ಬಂತು, ಈ ಥರ ಒಂದು ಕೆಲಸ ಕಾರ್ಯಗಳನ್ನು ಮಾಡೋಣ ಅಂತಕ್ಕಂಥದ್ದು ಒಂದು ಭಾವನೆ ಇರ್ಬೋದು. ಅದನ್ನು ಬಿಟ್ಟರೆ ಒಳ್ಳೆಯದು. ಅವರು ನನ್ನನ್ನು ಬಂಧಿಸಿ ಅಂತ ಹೇಳಿದಾಗ ಅವರೇ ಹೇಳ್ಕೊಂಡಾಗ ತಪ್ಪುಗಳನ್ನು ಮಾಡಿದರೆ ಸರ್ಕಾರ ಬೇಕಾದ್ರೆ ಬಂಧಿಸಲಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗತ್ತೆ?
ಚುನಾವಣೆ ಸಂದರ್ಭದಲ್ಲಿ ಹಿಂದೂ ಕಾರ್ಯಕರ್ತರನ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ, ಚುನಾವಣೆ ಗೆಲ್ಲಕ್ಕೆ ಇದೊಂದು ತಂತ್ರ ಅಂತೇಳಿ ಅವರು ಆರೋಪ ಮಾಡ್ತಾರೆ.
ಅವ್ರ ಮೇಲೆ.